ನೆಲಮಂಗಲದಲ್ಲಿ ಭೀಕರವಾದಂಥ ಸರಣಿ ಅಪಘಾತವಾಗಿದೆ. ತಿರುವು ತೆಗೆದುಕೊಳ್ಳಲು ದಿಢೀರ್ನೆ ಬೈಕ್ ನಿಲ್ಲಿಸಿದಂಥ ಸವಾರ, ಈ ವೇಳೆ ಹಿಂದಿನಿಂದ ನಾಲ್ಕು ಕಾರುಗಳು ಡಿಕ್ಕಿಯಾಗಿವೆ. ನೆಲಮಂಗಲದಲ್ಲಿ ಭೀಕರ ಸರಣಿ ಅಪಘಾತವಾಗಿದೆ. ಆದರೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ತಿರುವು ತೆಗೆದುಕೊಳ್ಳಲು ದಿಢೀರ್ನೆ ಬೈಕ್ ನಿಲ್ಲಿಸಿದಂತೆ ಆ ಒಂದು ಸವಾರ, ಹಿಂದಿನಿಂದ ನಾಲ್ಕು ಕಾರುಗಳು ಬಂದಿವೆ. ಆಗ ಆ ಬೈಕ್ಗೆ ಡಿಕ್ಕಿಯಾಗಿರುವಂಥದ್ದು. ಬೇಗೂರು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸರಣಿ ಅಪಘಾತದ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ತಿರುವು ತೆಗೆದುಕೊಳ್ಳಲು ದಿಢೀರ್ನೆ ಬೈಕ್ ನಿಲ್ಲಿಸಿದ್ದಾರೆ ಸವಾರ. ಈ ವೇಳೆ ನಾಲ್ಕು ಕಾರುಗಳು ಹಿಂದಿನಿಂದ ಬಂದು ಡಿಕ್ಕಿಯಾಗಿವೆ. ಈ ವೇಳೆ ಚಾಲಕ ಯಾವುದೇ ಪ್ರಾಣಾಪಾಯ ಸಂಭವಿಸಲ್ಲದೆ ಪಾರಾಗಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ತಿರುವು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಆದಂತಹ ಒಂದು ಘಟನೆ ಇದು. ಆದರೆ ಒಂದು ಕಾರ್ ಮಾತ್ರ ಆ ಒಂದು ಡಿವೈಡರ್ನಿಂದ ಜಂಪ್ ಆಗಿದೆ. ವೆಗನ್ ಇರ್ಬೋದು, ವೆಗೆನರ್ ಕಾರ್ ಇರ್ಬೋದು ಮೋಸ್ಟ್ಲಿ ಆ ಕಾರು. ಆದರೆ ಹಿಂದಿನಿಂದ ನಾಲ್ಕು ಕಾರುಗಳು ಡಿಕ್ಕಿಯಾಗಿದೆ ಆ ಸವಾರನಿಗೆ. ಸವಾರನಿಗೆ ಏನೂ ಆಗಿಲ್ಲ, ಬಟ್ ಆ ಕಾರು ಜಂಪ್ ಆಗಿ ಆ ಒಂದು ತಿರುವಿನಲ್ಲಿ ನಿಂತಿದೆ ಕಾರು. ದೃಶ್ಯದಲ್ಲಿ ಗಮನಿಸ್ಬೋದು. ನಲವತ್ತೆಂಟರಲ್ಲಿ ಈ ಒಂದು ಘಟನೆ ಹೆದ್ದಿರುವ ನಡೆದಿರುವಂಥದ್ದು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸರಣಿ ಅಪಘಾತದ ಒಂದು ಭಯಾನಕ ದೃಶ್ಯ ಇದು. ಇನೋವಾ ಕಾರ್ ಆಗಿ ಇನೋವಾ ಕಾರ್ ಒಂದು ಜ ಹಿಂದಿನಿಂದ ಬಂದು ಹೊಡೆದಿರುವಂಥದ್ದು. ಇನೋವಾ ಕಾರ್ ಕೂಡ ಸಂಪೂರ್ಣ ಜಖಮ್ಮಾಗಿದೆ. ನಾ ವೆಗೆನರ್ ಕಾರು ನೀವು ನೋಡ್ಬೋದಲ್ಲಿ ಯಾವ ರೀತಿ ಟಚ್ ಆಗಿ ಆ ಆ ಒಂದು ರಸ್ತೆ ಬದಿಯಲ್ಲಿ ನಿಂತಿರುವಂಥದ್ದು. ಚಾಲಕ ಆ ಒಂದು ರಸ್ತೆಯಲ್ಲಿ ಬಿದ್ದಿದ್ದಾರೆ, ಆದರೆ ಚಾಲಕನಿಗೆ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ, ಯಾವ ಗಾಯಗಳು ಕೂಡ ಆಗಿಲ್ಲ ಅಂತ ಕಾಣ್ತದೆ. ಯಾಕಂದರೆ ಬೈಕ್ನಿಂದ ಸಡನ್ ಆಗಿ ಎದ್ದು ನಿಂತಿದ್ದಾರೆ. ಬೇಗೂರು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಆ ಒಂದು ಜಾಗದಲ್ಲಿ.